ಏಪ್ರಿಲ್ ತಿಂಗಳಲ್ಲಿ ಬದಲಾಗಲಿದೆ ಈ ರಾಶಿಯವರ ಭವಿಷ್ಯ. ಶುಕ್ರನಿಂದಾಗಿ ಧನ ಲಾಭ ಅಂತಾನೆ ಹೇಳ್ಬೋದು. ಏನು ಎತ್ತ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ರಾಕ್ಷಸರ ಅಧಿಪತಿ ಶುಕ್ರನು ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯಲ್ಲಿ ಅಸ್ತಮಿಸ್ತಾ ಇದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಯವರಿಗೆ ತುಂಬಾ ವಿಶೇಷ ಪ್ರಯೋಜನಗಳು ಸಿಗ್ತದೆ ಅಂತಾನೆ ಹೇಳ್ಬೋದು. ಯಾವ ರಾಶಿಯವರು ಅಂತವರು ಅಂತ ನೋಡೋದಾದ್ರೆ, ರಾಕ್ಷಸರ ಅಧಿಪತಿ ಶುಕ್ರನು ನಿರ್ದಿಷ್ಟ ಅವಧಿಯ ನಂತರ ರಾಶಿಚಕ್ರ ಚಿಹ್ನೆಯನ್ನ ಬದಲಾಯಿಸ್ತಾ ಇರ್ತಾನೆ. ಶುಕ್ರನ ರಾಶಿಚಕ್ರ ಚಿಹ್ನೆಯ ಬದಲಾವಣೆ ಖಂಡಿತವಾಗಿಯೂ ಪ್ರತಿ ರಾಶಿಚಕ್ರದ ಜನರ ಜೀವನದ ಮೇಲೆ ಕೆಲವು ರೀತಿಯ ಪರಿಣಾಮವನ್ನ ಬೀರೇ ಬೀರ್ತದೆ. ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು. ಶುಕ್ರ ಒಳ್ಳೆಯ ಗ್ರಹ ಅಂತಾನೆ ಹೇಳ್ಬೋದು. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರನು ಮೇಷರಾಶಿಯಲ್ಲಿ ಏಪ್ರಿಲ್ 28, 2024ರಂದು ಬೆಳಿಗ್ಗೆ 7 ಗಂಟೆಗೆ ಅಸ್ತಮಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಚಕ್ರದ ಚಿಹ್ನೆಗಳ ಜನರು ಶುಕ್ರನ ಈ ಅಸ್ತಂಗತೆಯಿಂದ ಪ್ರಯೋಜನವನ್ನು ಪಡಿತಾರೆ ಅಂತಾನೆ ಹೇಳ್ಬೋದು. ಆದರೆ ಕೆಲವರು ಜಾಗರೂಕರಾಗಿ ಕೂಡ ಇರ್ಬೇಕಾಗ್ತದೆ. ಸೊ ಯಾರೆಲ್ಲ ಏನೆಲ್ಲ ಪ್ರಯೋಜನ ಹಾಗೇನೆ ನಷ್ಟವನ್ನು ಅನುಭವಿಸ್ತಾರೆ ಅಂತ ಕ್ವಿಕ್ ಆಗಿ ನೋಡೋದಾದ್ರೆ, ಮೊದಲನೇದಾಗಿ ಮೇಷರಾಶಿ. ಈ ರಾಶಿ ಚಕ್ರದಲ್ಲಿ ಶುಕ್ರನು 12ನೇ ಮನೆಯಲ್ಲಿ ಅಸ್ತಮಿಸ್ತಾ ಇದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ರಾಶಿಚಕ್ರದ ಜನರು ವಿಶೇಷ ಪ್ರಯೋಜನಗಳನ್ನ ಪಡಿತಾರೆ ಅಂತಾನೆ ಹೇಳ್ಬೋದು. ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನ ಕಳಿತೀರಾ. ಒಂಟಿ ವ್ಯಕ್ತಿಗಳು ಯಾರನ್ನಾದ್ರೂ ಪ್ರೀತಿಸಬಹುದು. ಸೊ ನಿಮಗೆ ಜಂಟಿಯಾಗುವ ಭಾಗ್ಯ ಇದೆ ಅಂತಾನೆ ಹೇಳ್ಬೋದು. ಮೇಷರಾಶಿಯ ಜನರು ತಮ್ಮ ಭಾವನೆಗಳನ್ನ ಚೆನ್ನಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗ್ತದೆ ಈ ಸಮಯದಲ್ಲಿ. ನಿಮ್ಮ ಜೀವನದ ಗುರಿಯನ್ನ ಮುಟ್ಲಿಕ್ಕೆ ವೃತ್ತಿ ಜೀವನ ಕೂಡ ಸಹಾಯವಾಗ್ತದೆ ಅಂತಾನೆ ಹೇಳ್ಬೋದು. ವ್ಯಾಪಾರದಲ್ಲಿ ಕೂಡ ಮೇಷರಾಶಿಯವರು ಲಾಭವನ್ನ ಪಡಿತಾರೆ. ಅದಕ್ಕೆ ಸಂಪೂರ್ಣವಾದ ಅವಕಾಶಗಳು ನಿಮಗೆ ಒದಗಿ ಬರ್ತದೆ. ಆ ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಂಡ್ರೆ ಮೇಷರಾಶಿಯವರು ತುಂಬಾ ಹಣಕಾಸಿನ ಲಾಭವನ್ನ ಪಡಿತೀರಾ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಐಷಾರಾಮಿ ಜೀವನವನ್ನ ನಡೆಸುವ ಭಾಗ್ಯ ಕೂಡ ನಿಮ್ಮದಾಗ್ತದೆ. ಕೆಲವೊಮ್ಮೆ ಹಠಾತ್ ಆರ್ಥಿಕ ಲಾಭವಾಗ್ತದೆ. ಇಂತಹ ಸಂದರ್ಭದಲ್ಲಿ ವಿಚಲಿತರಾಗದೆ ಆ ಹಣವನ್ನ ಸದುಪಯೋಗ ಮಾಡಿಕೊಂಡಲ್ಲಿ ಮುಂದಿನ ಜೀವನ ತುಂಬಾನೇ ಚೆನ್ನಾಗಿರ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮೇಷರಾಶಿಯ ದಾಂಪತ್ಯ ಜೀವನದಲ್ಲಿ ಕೂಡ ಸಂತೋಷ ಬರ್ತದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಇದ್ದಂತಹ ಮುನಿಸು ಮನಸ್ತಾಪಗಳೆಲ್ಲ ದೂರವಾಗಿ ಹೊಸ ಬದುಕನ್ನ ಕಟ್ಕೊಳ್ತೀರಾ ಅಂತಾನೆ ಹೇಳ್ಬೋದು. ಎರಡನೇದು ಮಿಥುನ ರಾಶಿ. ಈ ರಾಶಿ ಚಕ್ರದ ಜನರಿಗೆ ಶುಕ್ರನ ಅಸ್ತವು ಪ್ರಯೋಜನಕಾರಿಯಾಗಲಿದೆ ಅಂತಾನೆ ಹೇಳ್ಬೋದು. ಶುಕ್ರನು ಮೇಷ ರಾಶಿಗೆ ಚಲಿಸುವುದರಿಂದ ತುಂಬಾ ಗಣನೀಯವಾಗಿ ಒಳ್ಳೆಯ ಪರಿಣಾಮವನ್ನ ತಗೋತೀರಾ ಅಂತಾನೆ ಹೇಳ್ಬೋದು ಮಿಥುನ ರಾಶಿಯವರು. ಏಕೆಂದ್ರೆ ಗುರುಗ್ರಹವು ಈಗಾಗಲೇ ಅಲ್ಲಿ ಇದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಗುರುವಿನ ಆಶೀರ್ವಾದವು ಈ ರಾಶಿ ಚಕ್ರದ ಚಿಹ್ನೆಯ ಜನರ ಮೇಲೆ ಉಳಿತದೆ ಅಂತಾನೆ ಹೇಳ್ಬೋದು. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದವರೊಂದಿಗೆ ನೀವು ಪ್ರವಾಸವನ್ನ ಯೋಜಿಸ್ತೀರಾ, ಹೊಸ ಹೊಸ ಸ್ಥಳಗಳ ಅನ್ವೇಷಣೆಯನ್ನ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಮಾನಸಿಕವಾಗಿ ಕೂಡ ಇದು ತುಂಬಾ ಪ್ಲಸ್ ಆಗಿ ಪರಿಣಮಿಸ್ತದೆ ಮಿಥುನ ರಾಶಿಯವರಿಗೆ.
ಹೊಸ ಜನರ ಭೇಟಿ, ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಳ್ಳೋದು, ಹೊಸ ಹೊಸ ಥಿಂಗ್ಸ್ ಗಳಿಂದ ನಿಮ್ಮ ಜೀವನದ ಕೆಲವೊಂದು ಏನು ದಿಕ್ಕುಗಳು ಬದಲಾಗುವುದು, ಇದರಿಂದ ಹೊಸ ಪ್ರಯೋಜನವನ್ನ ಪಡೆಯುವಂತದ್ದು, ಇಂಥದ್ದೆಲ್ಲ ಆಗ್ತದೆ ಮಿಥುನ ರಾಶಿಯವರಿಗೆ. ಆದ್ರೆ ಯಾವುದೇ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ 10 ಬಾರಿ ಯೋಚನೆ ಮಾಡ್ಬೇಕು. ಯಾಕಂತಂದ್ರೆ ನಿಮ್ಮ ಒಂದು ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಹಾಗಾಗಿ ಅದು ನೆಗೆಟಿವ್ ಆಗಿ ಆದ್ರೂ ಸರಿ, ಪಾಸಿಟಿವ್ ಆಗಿ ಆದ್ರೂ ಸರಿ. ಸೊ ಹಾಗಾಗಿ ಏನು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಕೊಂಚ ಯೋಚನೆ ಮಾಡ್ಬೇಕಾಗ್ತದೆ. ಮಿಥುನ ರಾಶಿಯ ವ್ಯಾಪಾರ ವ್ಯವಹಾರ ಮಾಡೋರ್ಗು ಕೂಡ ಈ ಏನು ಶುಕ್ರನಿಂದಾಗಿ ತುಂಬಾನೇ ಒಳ್ಳೆಯ ಲಾಭವನ್ನ ಪಡಿತೀರಾ ಅಂತ ಹೇಳ್ಬೋದು. ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ. ಮುಂದಿನದು ಕನ್ಯಾ ರಾಶಿ. ಶುಕ್ರನ ಅಸ್ತವು ಈ ರಾಶಿಯ ಜನರ ಜೀವನದ ಮೇಲೆ ಸಕಾರಾತ್ಮಕವಾಗಿ ಪರಿಣಾಮವನ್ನು ಬೀರ್ತದೆ. ಹೊಸ ಹೊಸ ಅನ್ವೇಷಣೆಗಳನ್ನ ಮಾಡ್ಲಿಕ್ಕೆ ಶುಕ್ರ ನಿಮ್ಗೆ ಸಪೋರ್ಟ್ ಮಾಡ್ತಾನೆ ಅಂತಾನೆ ಹೇಳ್ಬೋದು. ನಿಮ್ಮ ಆಸೆಗಳನ್ನ ಪೂರೈಸ್ಲಿಕ್ಕೆ ನೀವು ಹೊಸ ಹೊಸ ವೇಯನ್ನ ಹುಡುಕ್ತೀರಾ, ಒಳ್ಳೆಯ ವೇಯನ್ನ ಹುಡುಕ್ತೀರಾ. ಇದರಿಂದ ಇಷ್ಟು ದಿನ ಇದ್ದಂತಹ ಅಥವಾ ಕಂಪ್ಲೀಟ್ ಮಾಡ್ಬೇಕಾದಂತಹ, ಮಾಡ್ಲಿಕ್ಕೆ ಇರುವಂತಹ ನಿಮ್ಮ ಮನಾಭಿಲಾಷೆಗಳು, ನಾನು ಅದ್ ತಗೋಬೇಕು, ಇದ್ ತಗೋಬೇಕು, ಅಲ್ಲಿ ಹೋಗ್ಬೇಕು, ಅದನ್ ಮಾಡ್ಬೇಕು, ಅದೆಲ್ಲ ಇವಾಗ ಕಂಪ್ಲೀಟ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನ ಕೂಡ ಕಳಿತೀರಾ. ಇದರೊಂದಿಗೆ ಹೊಸ ಪ್ರೀತಿ ನಿಮ್ಮ ಜೀವನವನ್ನ ಪ್ರವೇಶಿಸಬಹುದು. ಹಾಗಾಗಿ ಒಂದೇನು ಪಾಸಿಟಿವ್ ಸೈನ್ ಅಂತಾನೆ ಹೇಳ್ಬೋದು. ನಿಮ್ಮ ಸಂಗಾತಿಯೊಂದಿಗೆ ಏನು ಮಧುಚಂದ್ರಕ್ಕೆ ಹೋಗುವ ಅವಕಾಶ ಕೂಡ ನಿಮಗೆ ಒದಗಿ ಬರ್ತದೆ ಅಂತಾನೆ ಹೇಳ್ಬೋದು. ವೃತ್ತಿ ಜೀವನದ ಬಗ್ಗೆ ಹೇಳೋದಾದ್ರೆ ಹೊಸ ಹೊಸ ಅವಕಾಶಗಳನ್ನ ಪಡಿತೀರಾ ನೀವು. ಆ ಹೊಸ ಅವಕಾಶಗಳನ್ನ ಒಳ್ಳೆಯ ರೀತಿಯಲ್ಲಿ ಬಳಸಿಕೊಂಡ್ರೆ ಮುಂದಿನ ಉದ್ಯೋಗ ಕ್ಷೇತ್ರ, ಉದ್ಯೋಗ ಜೀವನ ತುಂಬಾ ಸುಖಮಯವಾಗಿರ್ತದೆ. ಆರ್ಥಿಕವಾಗಿ ಕೂಡ ತುಂಬಾ ಬೆನಿಫಿಟ್ ಅನ್ನ ಪಡಿತೀರಾ ಇದರಿಂದಾಗಿ ಅಂತಾನೆ ಹೇಳಬಹುದು. ಇದರ ಜೊತೆಗೆ ಸ್ವಂತ ವ್ಯವಹಾರವನ್ನ ಯಾರೆಲ್ಲ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಈ ಸಮಯ ತುಂಬಾನೇ ಚೆನ್ನಾಗಿರ್ತದೆ. ನಿಮ್ಮ ಪ್ಲಾನ್ ಪ್ರಕಾರನೇ ಹೋದ್ರೆ ಮುಂದಿನ ಜೀವನ ನಿಮ್ಮ ಸ್ವಂತ ಉದ್ಯೋಗದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಒಮ್ಮೊಮ್ಮೆ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತದೆ ಅಂತಾನೆ ಹೇಳ್ಬೋದು, ಅಥವಾ ವರ್ಕ್ ಪ್ರೆಷರ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಒತ್ತಡ ಜಾಸ್ತಿ ಆಗ್ತದೆ. ಯೋಗ, ಪ್ರಾಣಾಯಾಮ ಹಾಗೇನೆ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ರೆ ಇವುಗಳಿಂದ ಕ್ವಿಕ್ ಆಗಿ ಹೊರಗಡೆ ಬರ್ಬೋದು. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಕನ್ಯಾ ರಾಶಿಯವರಿಗೂ ಕೂಡ ಶುಕ್ರನ ಅಸ್ತ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನೆಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ.